ಜಿಲ್ಲೆಗೊಂದು ಸಿಂಥೆಟಿಕ್ ಕ್ರೀಡಾಂಗಣವು ಕ್ರೀಡಾ ಸಾಧನೆಗೆ ಪೂರಕವೆಂಬ ತತ್ವದಲ್ಲಿ ಭಾರತ ಸರ್ಕಾರ ರಾಷ್ಟ್ರೀಯ ಕ್ರೀಡಾ ನೀತಿ ಜಾರಿಗೆ ತಂದು ದಶಕ ಉರುಳಿದ ಆದರೆ ರಾಷ್ಟ್ರೀಯ ಕ್ರೀಡಾ ನೀತಿಯಿಂದ ಉತ್ತರ ಕನ್ನಡ ಜಿಲ್ಲೆಯು ವಂಚಿತವಾಗಿದೆ ಎಂದು ಸ್ಪಂದನಾ ಸ್ಪೋರ್ಟ್ಸ್ ಅಕಾಡೆಮಿಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಕ್ರೀಡಾ ವರ್ಷದ ಪ್ರಾರಂಭದಲ್ಲಿಯೇ ತೀವ್ರ ಮಳೆಗಾಲ ಎದುರಿಸಬೇಕಾದ ಪರಿಸ್ಥಿತಿ ಬಂದಿದ್ದು ಕ್ರೀಡಾಪಟುಗಳಿಗೆ ಸುಸಜ್ಜಿತ ಸರ್ವಋತು ಕ್ರೀಡಾಂಗಣ ಅತಿ ಅವಶ್ಯ ಕ್ರೀಡಾಂಗಣದ ಭೌತಿಕ ಸಾಮರ್ಥ್ಯ ಹೆಚ್ಚಿಸುವ ಜೊತೆ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಒತ್ತು ನೀಡಬೇಕು ಮಳೆಗಾಲದಲ್ಲಿ ಓಟದ ಪಥ ಕೆಸರುಗದ್ದೆಯಾಗಿರುವುದರಿಂದ ಕ್ರೀಡಾಪಟುಗಳಿಗೆ ಸಾಕಷ್ಟು ತೊಂದರೆ ಆಗುತ್ತಿದೆ ರಾಜ್ಯದಲ್ಲಿ ಅತಿ ಹೆಚ್ಚಿನ ವಿಸ್ತಾರ ಹೊಂದಿರುವುದು ಶಿರಸಿಯಲ್ಲಿನ ಜಿಲ್ಲಾ ಮಾರಿಕಾಂಬಾ ಕ್ರೀಡಾಂಗಣವೆಂಬ ಖ್ಯಾತಿ ಪಡೆದಿದೆ ಆದರೆ ಭೌಗೋಳಿಕವಾಗಿ ಉತ್ತರ ಕನ್ನಡಕ್ಕಿಂತಲೂ ಚಿಕ್ಕದಾಗಿರುವ ಕೊಡಗು ಉಡುಪಿ ಗದಗ ಕೊಪ್ಪಳ ಹಾವೇರಿ ಬೀದರ್ ಕೋಲಾರ್ ವಿಜಯನಗರ ಬಳ್ಳಾರಿ ಚಿಕ್ಕಬಳ್ಳಾಪುರ ಚಿಕ್ಕಮಗಳೂರುಗಳಲ್ಲಿ ಸಿಂಥೆಟಿಕ್ ಕ್ರೀಡಾಂಗಣ ಹೊಂದಿದೆ ಅಲ್ಲದೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲಾ ಜಿಲ್ಲೆಗಳು ಸಿಂಥೆಟಿಕ್ ಕ್ರೀಡಾಂಗಣ ಹೊಂದಿದೆ ಆದರೆ ಮಳೆ ಹೆಚ್ಚಿರುವ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿಂಥೆಟಿಕ್ ಕ್ರೀಡಾಂಗಣ ಇಲ್ಲದಿರುವುದು ವಿಷಾದಕರವೆಂದು ಅವರು ತಿಳಿಸಿದ್ದಾರೆ ಕ್ರೀಡಾ ಅಭಿವೃದ್ಧಿಯಾಗಬೇಕು ಕ್ರೀಡಾ ಅಭಿವೃದ್ಧಿಗೆ ಪ್ರೋತ್ಸಾಹ ಕೊಡುವ ಪೂರಕವಾಗಿ ಪ್ರತಿ ಜಿಲ್ಲೆಯಲ್ಲೂ ಸಿಂಥೆಟಿಕ್ ಟ್ರ್ಯಾಕ್ ಕ್ರೀಡಾಂಗಣ ರಚಿಸಬೇಕು ಎಂಬ ಒಂದು ನೀತಿಯನ್ನು ರಚಿಸಿ ಒಂದು ದಶಕಗಳಾಯಿತು ಈ ಒಂದು ದಶಕಗಳಾದರೂ ಸಹಿತ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಕ್ರೀಡಾಂಗಣ ಗ್ರಾಮೀಣ ಭಾಗದಲ್ಲಿ ಇದ್ದಾಗಲೂ ಸಹಿತ ಇಂದಿನವರೆಗೂ ಈ ಒಂದು ರಾಷ್ಟ್ರೀಯ ಕ್ರೀಡಾ ನೀತಿಯಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಸಿಂಥೆಟಿಕ್ ಟ್ರ್ಯಾಕ್ ಆಗಲಿಕ್ಕೆ ವಂಚಿತವಾಗಿದೆ ಅಂತ ಹೇಳಿಕ್ಕೆ ಅತ್ಯಂತ ವಿಷಾದವಾಗ್ತಾ ಇದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕ್ರೀಡಾಪಟುಗಳು ಪೊಟೆನ್ಶಿಯಲಿಟಿಯಲ್ಲಿ ಸಾಮರ್ಥ್ಯದಲ್ಲಿ ಇನ್ನಿತರ ಜಿಲ್ಲೆಗಳಲ್ಲಿ ಇಂಥ ಕ್ರೀಡಾಪಟುಗಳು ಉತ್ತಮ ಕ್ರೀಡಾಪಟುಗಳಿದ್ದಾರೆ ದೈಹಿಕವಾಗಿ ಮಾನಸಿಕವಾಗಿ ಸಾಮರ್ಥ್ಯದಲ್ಲಿ ಈ ಗುಡ್ಡಗಾಡು ಪ್ರದೇಶವಾಗಿರುವುದರಿಂದ ಮಲೆನಾಡಿನಲ್ಲಿ ಅತ್ಯಂತ ಒಂದು ಪ್ರಬುದ್ಧವಾದ ಕ್ರೀಡಾಪಟುಗಳು ಇದ್ದರೂ ಸಹಿತ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ಪ್ರತಿಭಾವಂತ ಕ್ರೀಡಾಪಟುಗಳು ಹೊರಹೊಮ್ಮಲಿಕ್ಕೆ ಇವತ್ತು ಸಮಸ್ಯೆಗಳು ಉಂಟಾಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಸಿರಿಸಿಯಲ್ಲಿ ಜಿಲ್ಲಾ ಕ್ರೀಡಾಂಗಣ ಅಂತ ಹೇಳಿ ಘೋಷಣೆ ಮಾಡಿದೆ ಇವತ್ತಿನವರೆಗೂ ಕ್ರೀಡಾಪಟುಗಳು ಮಡ್ ಟ್ರ್ಯಾಕ್ ನಲ್ಲಿ ತಮ್ಮ ಅಭ್ಯಾಸವನ್ನ ಸ್ಪರ್ಧೆಯನ್ನು ಮಾಡ್ತಾ ಇರೋದು ಅತ್ಯಂತ ದುರ್ದೈವ ಸಿಂಥೆಟಿಕ್ ಟ್ರ್ಯಾಕ್ ಉತ್ತರ ಕನ್ನಡ ಜಿಲ್ಲೆಗೆ ಅತಿ ಅವಶ್ಯವಿದೆ ಕಾರಣ ಉತ್ತರ ಕನ್ನಡ ಜಿಲ್ಲೆಯು ಭೌಗೋಳಿಕವಾಗಿ ಮಲೆನಾಡು ಮತ್ತು ಕರಾವಳಿ ಪ್ರದೇಶದಿಂದ ಹೊಂದಿದೆ ಕ್ರೀಡಾ ಚಟುವಟಿಕೆಗಳೇ ಪ್ರಾರಂಭವಾಗುವುದು ಮಳೆಗಾಲದಲ್ಲಿ ಮಳೆಗಾಲ ಮುಗಿದ ತಕ್ಷಣವೇ ಎಲ್ಲ ಕ್ರೀಡಾ ಚಟುವಟಿಕೆಗಳು ಅಲ್ಪ ವಿರೋಮವಾಗುತ್ತದೆ ಇಂಥ ಸಂದರ್ಭದಲ್ಲಿ ಕ್ರೀಡೆಗಳಿಗೆ ಪುರೋತ್ಸಾಹ ಕೊಡುವ ದಿಸೆಯಲ್ಲಿ ರಾಷ್ಟ್ರೀಯ ಕ್ರೀಡಾ ನೀತಿಯ ಅನುಗುಣವಾಗಿ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಕ್ರೀಡಾಂಗಣಕ್ಕೆ ಸಿಂಥೆಟಿಕ್ ಅತಿ ಅವಶ್ಯವಾಗಿದೆ ಈಗಿರುವಂತಹ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ತರಬೇತುದಾರ ಇಲ್ಲ ಸಮೃದ್ಧವಾದ ಸಮರ್ಥವಾದ ಜಿಮ್ಮಿಗೆ ಸಂಬಂಧಪಟ್ಟಂತಹ ಆಧುನಿಕ ಉಪಕರಣಗಳಿಲ್ಲ ಯಾವುದೇ ರೀತಿಯ ವಿಶೇಷವಾದ ತರಬೇತಿಗಳು ಇಲ್ಲದೆ ಮೂಲಭೂತ ಸೌಕರ್ಯ ಮತ್ತು ಸೌಲಭ್ಯದಿಂದ ಈ ಕ್ರೀಡಾಂಗಣಗಳು ವಂಚಿತವಾಗಿದೆ ಕ್ರೀಡಾಂಗಣಕ್ಕೆ ಸಮರ್ಥವಾದ ಒಂದು ತಡೆಗೋಡೆಗಳು ಇಳಿದಿರುವುದು ಅತ್ಯಂತ ವಿಷಾದಕರವಾಗಿದೆ ಈ ಎಲ್ಲ ನ್ಯೂನ್ಯತೆಗಳು ಇರುವಂತಹ ಈ ಕ್ರೀಡಾಂಗಣದಲ್ಲಿ ಕಳೆದ ಮೂರು ದಶಕದಿಂದ ಕ್ರೀಡಾ ಆಸಕ್ತರು ಮತ್ತು ಇನ್ನಿತರ ಸಂಘಟನೆಗಳು ಸರ್ಕಾರಕ್ಕೆ ಕಳೆದ ಮೂರು ದಶಕದಿಂದ ಒತ್ತಾಯಿಸುತ್ತಿದ್ದಾಗಲೂ ಸಹಿತ ಈ ಕ್ರೀಡಾಂಗಣದ ವ್ಯವಸ್ಥೆಗಳಿಗೆ ವಿಶೇಷವಾದ ಒಂದು ಸಿಂಥೆಟಿಕ್ ಮತ್ತು ಉನ್ನತ ಮಟ್ಟದ ತಂತ್ರಜ್ಞಾನದ ಉಪಕರಣ ತರಲಿಕ್ಕೆ ವಿಫಲವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಉದಯ್ ಪ್ರಭು ಅಂತವರು ಎಂ ಡಿ ಸಖಿ ಅಂತವರು ಕಾಶಿನಾಥ್ ಅಂತವರು ಅನೇಕ ಪ್ರಥಮ ಪ್ರಥಮವಾಗಿ ಈ ರಾಷ್ಟ್ರಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂತ ಈ ಒಂದು ಜಿಲ್ಲೆ ಆಗಿದೆ ಮೊನ್ನೆ ಮೊನ್ನೆ ನಡೆದಂತ ಓಪನ್ ಅಥ್ಲೆಟ್ಸ್ ಮೀಟರ್ ಸಹಿತ ಅತ್ಯಂತ ಬಡ ಕುಟುಂಬದಿಂದ ಬಂದಂತ ಶಿವಾಜಿ ಹಲಿಯಾಳದವರು ಸಹಿತ ರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಸ್ಪರ್ಧೆ ಮಾಡಿ ಗಮನ ಸೆಳೆಸಿದ್ದಾರೆ ದುರ್ದೈವ ಅಂತ ಹೇಳಿದ್ರೆ ಕ್ರೀಡಾಪಟುಗಳಿಗೆ ಪ್ರತಿಭೆ ಗುರುತಿಸುವಲ್ಲಿ ಕ್ರೀಡಾ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸುವಲ್ಲಿ ಇವತ್ತು ಕೊರತೆಗಳು ಕಂಡು ಬರ್ತಿರುವುದು ಅತ್ಯಂತ ದುರ್ದೈವ ಸಂಗತಿ ಆ ಹಿನ್ನೆಲೆಯಲ್ಲಿ ಕ್ರೀಡಾ ಆಸಕ್ತರ ಎಲ್ಲರ ಅಭಿಪ್ರಾಯಗಳು ಏನಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಕ್ರೀಡಾ ನೀತಿಯ ಪ್ರಕಾರ ಜಿಲ್ಲೆಗೊಂದು ಒಂದು ಸಿಂಥೆಟಿಕ್ ಕ್ರೀಡಾಂಗಣ ನೀಡಬೇಕು ಹೇಳುವುದನ್ನು ಆಗ್ರಹವನ್ನು ಮಾಡ್ತೇವೆ ಆ ದಿಶೆಯಲ್ಲಿ ಉತ್ತರ ಕನ್ನಡದ ಸಮರ್ಥ ಕ್ರೀಡಾಪಟುಗಳಿಗೆ ಹೆಚ್ಚಿನ ಒಂದು ಅವಕಾಶವನ್ನ ತರಬೇತಿದಾರನ್ನು ನೇಮಕ ಮಾಡಿ ಸುಚಿತವಾದ ಕ್ರೀಡಾಂಗಣ ಅವಶ್ಯಕತೆ ಬಗ್ಗೆ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇವೆ ಆ ದಿಶೆಯಲ್ಲಿ ಸರ್ಕಾರ ಕ್ರಮ ಜರುಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇವೆ ಫ್ಯಾಷನ್ ಪ್ರಿಯರೇ ಇಲ್ಲಿದೆ ಬಂಪರ್ ಆಫರ್ ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ ಮಹಾಲಸ ಬ್ರಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್ ಬ್ರಾಂಡೆಡ್ ಬಟ್ಟೆಗಳು ಅದು ಕೆಜಿ ಲೆಕ್ಕದಲ್ಲಿ ಎಸ್ ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್ ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು ಇದು ಕೇವಲ ಆಫರ್ ಅಲ್ಲ ಧಮಾಕ ಆಫರ್ ಅಷ್ಟೇ ಅಲ್ಲ ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ ಈ ಆಫರ್ ಕೆಲವೇ ದಿನಗಳು ಮಾತ್ರ ಸ್ಥಳ ಖರ್ಚಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ ವೀರಭದ್ರ ಗಲ್ಲಿ ಶಿರಸಿ